ಕೋಲಾರ ಜಿಲ್ಲೆಯ ಸೂಲಿಕುಂಟೆ ಗ್ರಾಮದಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಯೋಜನೆಗಳ ಪ್ರಚಾರಕ್ಕಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಕ್ಯಾಲೆಂಡರ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಲಾಯಿತು. ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಒಲೆ ವಿತರಿಸಲಾಯಿತು.
ಯಾರ್ಯಾರು ಬೀದಿ ಬದಿ ವ್ಯಾಪಾರ ಮಾಡ್ತಾರೆ, ಅದು ತಳ್ಳಗಾಡಿಯಲ್ಲಿರ್ತಕ್ಕಂಥ ಅಕ್ಕ ತಂಗಿಯರು ಒಡವೆಗಳೆಲ್ಲ.
ಸಂಜೀವಿನಿ ಒಕ್ಕೂಟದಿಂದ 1 ಲಕ್ಷ
ದೂರದರ್ಶನದೊಂದಿಗೆ ಫಲಾನುಭವಿ ಪುಷ್ಪ, ಕೇಂದ್ರ ಸರ್ಕಾರದ ಯೋಜನೆಯಿಂದಾಗಿ ಸಾಲ ಸೌಲಭ್ಯ ಪಡೆದು ಹೈನುಗಾರಿಕೆ ಪ್ರಾರಂಭಿಸಿದ್ದು, ಆರ್ಥಿಕವಾಗಿ ಸ್ವಾವಲಂಬಿಯಾಗಲು ಸಹಕಾರಿಯಾಗಿದೆ ಎಂದರು.
ಕಡೆ ಎಲ್ಲ ಸಾಲ ತಗೊಂಡು 5% ಬಡ್ಡಿಯಲ್ಲಿ ಕಟ್ತಾ ಇದ್ದೆ ಸರ್. ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ಇವಾಗ ಆ ಕಡೆ ಎಲ್ಲ ಸಾಲ ತೀರಿಸ್ಕೊಂಡು ನಾನು ಒಕ್ಕೂಟದಿಂದನೇ ಅಮೌಂಟ್ ತಗೊಂಡು ಹಸು ತಗೊಂಡು ಇವಾಗ ಆರಾಮಾಗಿದ್ದೀನಿ ಸರ್.
ಇದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ.
ತೋಟಗಾರಿಕೆ ಅಧಿಕಾರಿ ನಾರಾಯಣರೆಡ್ಡಿ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಸಣ್ಣ ರೈತರಿಗೆ ಆರ್ಥಿಕ ನೆರವು ಕಲ್ಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಈ ಯೋಜನೆಯಲ್ಲಿ ನಮ್ಮ ಇಲಾಖೆಯಿಂದ ಹನಿ ನೀರಾವರಿ ಮತ್ತೆ ತುಂತುರು ನೀರಾವರಿ ಕೊಡ್ತೇವೆ. ಈ ಹನಿ ನೀರಾವರಿ ಗರಿಷ್ಠ 5 ಎಕರೆವರೆಗೂ ಕೊಡ್ತೇವೆ. ಇದಕ್ಕೆ ಸಣ್ಣ ರೈತ ಸರ್ಟಿಫಿಕೇಟ್ ಕಂಪಲ್ಸರಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಅವಶ್ಯಕತೆ ಇಲ್ಲ. ಸಾಮಾನ್ಯ ವರ್ಗದವರಿಗೆ ಸಣ್ಣ ರೈತ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕು. ಈ ಯೋಜನೆಯಲ್ಲಿ 90% ಸಹಾಯಧನದಲ್ಲಿ ನಾವು ಹನಿ ನೀರಾವರಿ ಕೊಡ್ತೇವೆ. ಅದೇ ರೀತಿ ತುಂತುರು ನೀರಾವರಿನೂ ನಮ್ಮ ಇಲಾಖೆಯಿಂದ ಕೊಡ್ತೇವೆ. ಅದು ಒಂದು ಯೂನಿಟ್ ಲೆಕ್ಕ, ಅಂದ್ರೆ 1 ಎಕರೆಯಿಂದ 2.5 ಎಕರೆ ಇರೋವರೆಗೂ ಒಂದು ಯೂನಿಟ್ ಅಂತ ಕನ್ಸಿಡರ್ ಮಾಡಿ ಅವರಿಗೆ 30 ಪೈಪು ಮತ್ತೆ 5 ಸ್ಪ್ರಿಂಕ್ಲರ್ ಇಟ್ಕೊಡ್ತೀವಿ.
ಪ್ರೋಗ್ರಾಮ್ದು ಮೇಜರ್ ಆಬ್ಜೆಕ್ಟಿವ್ ಆಗಿರೋದು financial empowerment,
ಭಾರತೀಯ ಸ್ಟೇಟ್ ಬ್ಯಾಂಕ್ ವ್ಯವಸ್ಥಾಪಕ Yuvraj, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಪ್ರತಿಯೊಬ್ಬ ಪ್ರಜೆಗೂ ತಲುಪಬೇಕು ಎನ್ನುವುದು ಈ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
rural empowerment, financial empowerment ಬಗ್ಗೆ ಆಗಿರೋದು. ಸೊ ಇದೇ ರೀತಿಯಾಗಿ ಕನ್ಸರ್ನ್ ಅಫಿಷಿಯಲ್ಸ್ ತಮ್ಮ ತಮ್ಮ ಸ್ಕೀಮ್ಸ್ ಬಗ್ಗೆ, ಎಲ್ಲ ಸ್ಕೀಮ್ಸ್ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದರು. ಆ್ಯಂಡ್ ಆ ಸ್ಕೀಮ್ ಬೆನಿಫಿಟ್ ಆಗಿರೋ ಪರ್ಸನ್ಸ್ ಕೂಡ ತಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ರು. ಸೊ ಎಲ್ಲ ರೀತಿಯಾಗಿ ಈ ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗಿರೋದು.